ಸಮಸ್ತ ಕನ್ನಡಿಗರಿಗೆ ಸ್ವಾಗತ. ನೀವು ನೋಡ್ತಾ ಇದ್ರಿ BB News Kannada, ನಾನು ಅಕ್ಷತಾ ಕುಲಕರ್ಣಿ. ದಿನನಿತ್ಯ ಬೆಂಗಳೂರಿನಲ್ಲಿ ವಾಹನ ಚಲಾಯಿಸಬೇಕು ಅಂದ್ರೆ ಕೇರ್ಫುಲ್ ಆಗಿರ್ಬೇಕು. ಈ ಬಗ್ಗೆ ಸಂಚಾರಿ ಪೊಲೀಸರು ಆಗಾಗ ಎಚ್ಚರಿಕೆಯನ್ನು ನೀಡ್ತಾ ಇರ್ತಾರೆ. ರಸ್ತೆ ಸುರಕ್ಷತಾ ಮಾಸದ ಅಂಗವಾಗಿ ಸೇಫ್ಟಿ ರಿಸರ್ಚ್ ಫೌಂಡೇಶನ್ ಸಂಸ್ಥೆಯು boschindia ಸಹಕಾರದೊಂದಿಗೆ ಬೆಂಗಳೂರಿನಾದ್ಯಂತ ಬ್ರೇಸ್ ಬಾಷ್ನ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿತ್ತು. ಒಂದು ತಿಂಗಳ ಕಾಲ ನಡೆದಿರುವಂತಹ ಈ ಸುರಕ್ಷತಾ ಈ ಕಾರ್ಯಕ್ರಮವು ಶಾಲಾ ಮಕ್ಕಳು, ಪೋಷಕರು, ಚಾಲಕರು ಮತ್ತು ಸಾಮಾನ್ಯ ಜನರು ರಸ್ತೆ ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶವನ್ನ ಹೊಂದಿದ್ರು. ಚಿತ್ರಕಲೆ ಹಾಗೂ ಘೋಷಣೆಗಳು, ಸ್ಪರ್ಧೆಗಳು, ಬೀದಿ ನಾಟಕಗಳು, ಮೆರವಣಿಗೆ, ಕಲಾಕೃತಿ ರಚನೆ ಮತ್ತು ಸಂವಾದಾತ್ಮಕ ಜಾಗೃತಿ ಶಿಬಿರಗಳಂತಹ ಆಕರ್ಷಕ ಹಾಗೂ ಭಾಗವಹಿಸುವ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಮೂಲಕ ವಿದ್ಯಾರ್ಥಿಗಳು, ಪೋಷಕರು, ರಸ್ತೆ ಬಳಕೆದಾರರು ಹಾಗೂ ಸಮುದಾಯ ಸದಸ್ಯರನ್ನ ಒಳಗೊಂಡಂತೆ ಸಾವಿರದ ಐನೂರಕ್ಕೂ ಹೆಚ್ಚು ಜನರಿಗೆ ರಸ್ತೆ ಸುರಕ್ಷತೆಯ ಮಾಹಿತಿಯನ್ನ ತಲುಪಿಸಲಾಯಿತು.
ಅದು ಕಡಿಮೆ ರೇಟ್ಗೆ ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆ ಸಿಕ್ಬಿಡುತ್ತೆ, ತಂದ್ಬಿಡ್ತೀರಾ? ತಗೊಳಪ್ಪ, ಹಾಕೊಂಡು ಹೋಗ್ಬಿಡು, ಬಂದ್ಮೇಲೆ ನಾನು ಹಾಕೊಂಡು ಹೋಗ್ಬಿಟ್ಟು ಬಿದ್ಬಿಡ್ತು, ಸತ್ತೋಗ್ಬಿಟ್ಟು ಅದು ಕೈಯ ಕಾಲ ಮುರ್ಕೊಂಡ್ಬಿಡ್ತೀನಿ ಅಂತ. ಯಾಕೆ ಅದೇ ನಿನ್ನ ಮಕ್ಕೆ ಪೊಲೀಸ್ನವ್ರು ಹಿಡೀಲಿ ಹಿಡಿಯ ತಪ್ಪಿಸ್ಕೊಳಕ್ಕೆ ಅಂತ ಹೆಲ್ಮೆಟ್ ಹಾಕ್ಯಂತಾರಂತೆ ಇವ್ರು. ಏ ಅದಕ್ಕಲ್ಲ, ನಾವು ಅಕಸ್ಮಾತ್ ಆಕ್ಸಿಡೆಂಟ್ ಆದ್ರೆ ನಮ್ಗೆ, ನಾವು ಗಾಡಿಲಿ ಏನಾದ್ರೂ ಬಿದ್ರೆ ನಮ್ ತಲೆಗೆ ಏಟಾಗ್ಬಾರ್ದು, ನಾವು ಉಳ್ಕೊಬೇಕು, ನಮ್ಮ ಹೆಂಡತಿ ಮಕ್ಳು ನಮ್ಮನ್ನ ನಂಬ್ಕೊಂಡಿರ್ತಾರೆ ಅಂತ ನಾವ್ ಹೆಲ್ಮೆಟ್ ಹಾಕೋದು. ಅಣ್ಣ, ಅದು I S I mark ಇಲ್ಲ ಅದ್ರಲ್ಲಿ. ಕುದುರೆ ಮಾರ್ಕ್ ಇರತ್ತ ಅಂದ್ಬಿಟ್ಟು I S I ಅಂತ. I S I ನೋಡು, ನನ್ನ ಹತ್ರ ಐತ್ ನೋಡು I S I mark into helmet ನೋಡು, I S I mark ನೋಡ್ದಾ? ನೋಡ್ದಾ? ನೋಡಿದಾ? ಇ ಎಸ್ I ಅಲ್ಲ ಕಡೆ, I S I ನೋಡು, ಇದು ಒರಿಜಿನಲ್ ಹೆಲ್ಮೆಟ್. ಇಂಥದ್ದೇನಾದ್ರೂ ಹಾಕೊಂಡು ಓಡಾಡ್ದು ಅಂತ ಅಂದ್ರೆ ನೀನ್ ಒಂದ್ ವೇಳೆ ಗಾಡಿನಲ್ಲಿ ಬೈಕಲ್ಲಿ ಬಿಟ್ಬಿಡು, ಅಥವಾ ಆಕ್ಸಿಡೆಂಟ್ ಆಯ್ತು ಅಂತ ಇಟ್ಕೋ, ನಿನ್ ತಲೆಗ್ ಮಾತ್ರ ಪೆಟ್ಟಾಗಲ್ಲ, ಇದು ತಲೆಗ್ ಪೆಟ್ಟಾಗದ್ನ ತಡೆಯುತ್ತೆ. ಚೆಕ್ ಮಾಡೋಣ ಫಸ್ಟ್ ನೀನು ಅಡಿ, ಅದು ಹೊಡೆದೋಗ್ಲಿಲ್ಲ ಅಂದ್ರೆ ಇದನ್ನ ಹೊಡೆದಾಕ್ತೀನಿ, ಹೊಡೆದೋಗ್ಲಿಲ್ಲ ಅಂದ್ರೆ ಮಾತ್ರ. ಆಯ್ತು. ಹಾ, ಇದಕ್ಕೆ ಹೊಡಿ, ಇದಕ್ಕೆ ಹೊಡಿ. ಹಾ ಹಾ ಹೊಡಿಯೋಣ.
ತುಂಬಾ ಜನ ನಾವು ಈ ಕೆಳಗಡೆ ಇರ್ತಕ್ಕಂಥ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನ ನೋಡಿ, ಇದು ಬರೀ ಎಂಬತ್ತು ರೂಪಾಯಿ.
ನೂರು ರೂಪಾಯಿ. ಇದು ಡೂಪ್ಲಿಕೇಟ್ ಹೆಲ್ಮೆಟ್. ದಯವಿಟ್ಟು ಈ ತರ ಪ್ಲಾಸ್ಟಿಕ್ ಹೆಲ್ಮೆಟ್ ಅನ್ನ ಬಳಸಬೇಡಿ.
ಶಾಂತಿನಿಕೇತನ ಶಾಲೆ, ಬ್ರೈಟ್ ಶಾಲೆ ಮತ್ತು ಫ್ರಾನ್ಸಿಸ್ಕನ್ ಹೈಸ್ಕೂಲ್ ಸೇರಿದಂತೆ ಅನೇಕ ಶಾಲೆಗಳಲ್ಲಿ ರಸ್ತೆ ಸುರಕ್ಷತೆಯ ಕುರಿತ ಚಿತ್ರಕಲೆ ಮತ್ತು ಘೋಷಣೆ ರಚನೆ ಸ್ಪರ್ಧೆಗಳನ್ನ ಆಯೋಜಿಸಲಾಗಿತ್ತು. ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿ ತಮ್ಮ ಸೃಜನಶೀಲತೆಯ ಮೂಲಕ ಪ್ರಮುಖ ರಸ್ತೆ ಸುರಕ್ಷತಾ ಸಂದೇಶಗಳನ್ನ ಅಭಿವ್ಯಕ್ತಪಡಿಸಿದ್ರು. ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳನ್ನ ಗೌರವಿಸಿ ಸುರಕ್ಷಿತ ರಸ್ತೆ ಆಂದೋಲನದಲ್ಲಿ ಭಾಗವಹಿಸೋದನ್ನ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಎಸ್ಆರ್ಎಫ್ ಪ್ರತಿನಿಧಿಗಳು, ಮಕ್ಕಳು ಮತ್ತು ಯುವ ರಸ್ತೆ ಬಳಕೆದಾರರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ರು ಅಂತ ತಿಳಿಸಲಾಗಿದೆ. ಪ್ರಾರಂಭಿಕ ಹಂತದಲ್ಲೇ ಜಾಗೃತಿ ಮೂಡಿಸುವುದು, ದೀರ್ಘಕಾಲೀನ ವರ್ತನೆ ಬದಲಾವಣೆ ಅತ್ಯಂತ ಮುಖ್ಯವಾಗಿದೆ ಎಂದು ಅವರು ಹೇಳಿದ್ದಾರೆ. ಶಿಕ್ಷಣ, ಕಾನೂನು ಜಾರಿಗೆ ಸಂಬಂಧಿಸಿದ ಸಂಸ್ಥೆಗಳ ಸಹಕಾರ ಮತ್ತು ಸಮುದಾಯದ ಭಾಗವಹಿಸುವಿಕೆಯ ಮೂಲಕ ಬಲವಾದ ರಸ್ತೆ ಸುರಕ್ಷತಾ ಸಂಸ್ಕೃತಿಯನ್ನ ನಿರ್ಮಿಸಲು ಬ್ರೇಸ್ ಕಾರ್ಯಕ್ರಮ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಅಭಿನಂದಿಸಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವು ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಪ್ರತಿಧ್ವನಿ.